Uttarakarnataka ದಲ್ಲಿ ದಗದಗಿಸ್ತಾ ಇದೆ ರೈತರ ಹೋರಾಟದ ಕಿಚ್ಚು. ಬಾಗಲಕೋಟೆ ಜಿಲ್ಲೆ ಬೀಳಗಿ ತಾಲೂಕಿನಲ್ಲಿ ತೀವ್ರವಾದಂತಹ ಹೋರಾಟವನ್ನು ನಡೆಸಲಾಗ್ತಾ ಇದೆ. ಉತ್ತರ karnataka ದಲ್ಲೂ ಕೂಡ ದಗದಗಿಸ್ತಾ ಇದೆ ರೈತರ ಹೋರಾಟದ ಕಿಚ್ಚು. ಬಾಗಲಕೋಟೆ ಜಿಲ್ಲೆ ಬೀಳಗಿ ತಾಲೂಕಿನಲ್ಲಿ ತೀವ್ರವಾದ ಹೋರಾಟವನ್ನು ನಡೆಸ್ತಾ ಇದ್ದಾರೆ. ಬೀಳಗಿ ತಾಲೂಕಿನ ಅಮಲಜರಿ ಕ್ರಾಸ್ ಬಳಿ ರೈತರು ಪ್ರತಿಭಟನೆಯನ್ನು ನಡೆಸ್ತಾ ಇದ್ದಾರೆ. ಸಾರಿಗೆ ವಾಹನವನ್ನು ತಡೆದು ಟೈರ್ಗೆ ಬೆಂಕಿ ಹಚ್ಚಿ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಪ್ರತಿ ಟನ್ಗೆ 3500 ರೂಪಾಯಿ ಬೆಲೆಯನ್ನು ಒದಗಿಸಲು ರೈತರು ಈಗಾಗಲೇ ಪಟ್ಟು ಹಿಡಿದಿದ್ದಾರೆ. ಬಾಗಲಕೋಟೆ, belagavi, ವಿಜಯಪುರ ಸೇರಿದಂತೆ ಸಾಕಷ್ಟು ಕಡೆ ಹೋರಾಟ ಮಾಡ್ತಾ ಇದ್ದಾರೆ. ಉತ್ತರ karnataka ದಲ್ಲೂ ಕೂಡ ಇದೀಗ ಅನ್ನದಾತರ ರೋಷಾಗ್ನಿ ಜಾಸ್ತಿ ಆಗಿದೆ. ಸಾಕಷ್ಟು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ, ರೋಷವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ, ರೋಷವನ್ನ ಹೊರಗಾಕ್ತಾ ಇದ್ದಾರೆ. ಅಂದ್ರೆ ಆದಷ್ಟು ಬೇಗ ಒಂದು ಬೆಂಬಲ ಬೆಲೆಯನ್ನ ನಿಗದಿ ಮಾಡಲೇಬೇಕು ಅಂತ ಅನ್ನದಾತರು ಇದೀಗ ಸಾಕಷ್ಟು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಸಾವಿರಾರು ಕಡೆ ಸಾವಿರಾರು ರೈತರು ಈಗಾಗಲೇ ಪಾಲ್ಗೊಂಡು, ಸಾವಿರಾರು ಕಡೆಯಿಂದ ಆಗಮಿಸಿ ರೈತರು ಈಗಾಗಲೇ ಪಾಲ್ಗೊಂಡು ಸಾಕಷ್ಟು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಇದೇ ರೀತಿ ಏನಾದ್ರೂ ಮುಂದುವರೆದ್ರೆ, ಅಂದ್ರೆ ನಮಗೆ ಒಂದು ಬೆಂಬಲ ಬೆಲೆಯನ್ನ ಘೋಷಣೆ ಮಾಡಲಿಲ್ಲ ಅಂತ ಅಂದ್ರೆ ನಮ್ಮ ಹೋರಾಟ ಇನ್ನೂ ಕೂಡ ತೀವ್ರವಾಗಿರುತ್ತೆ. ಅದು ಎಷ್ಟು ಮಟ್ಟಿಗೆ ಇರುತ್ತೆ ಅನ್ನೋದು ನಿಜವಾಗ್ಲೂ ಕೂಡ ನೀವು ಊಹಿಸಲು ಅಸಾಧ್ಯ ಅಂತ ರೈತರು ಸಾಕಷ್ಟು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ.
uttarakarnataka ಭಾಗದೊಳಗ ಬೆಳಗಾವಿ ಗುರ್ಲಾಪುರ ಕ್ರಾಸಿನಲ್ಲಿ ಏನು ಹೋರಾಟ ಪ್ರಾರಂಭ ಆಗಿ ಇವತ್ತಿಗೆ 9 ದಿನ ಆಯ್ತು. ಆದ್ರೆ ಮೊದಲೇ 4 ದಿನ ಅವ್ರೇನಾರ ಕುಂದಿರ್ತಾರ ಎದ್ದು ಹೋಕಾರ ಅಂತಕ್ಕಂತ ಅಸಡ್ಡೆ ಭಾವನೆ ಇತ್ತು ಸರ್ಕಾರಕ್ಕಾಗ್ಲಿ, ಶಾಸಕರಿಗಾಗ್ಲಿ, ಉಸ್ತುವಾರಿ ಸಚಿವರಿಗಾಗ್ಲಿ, ಸಕ್ಕರೆ ಸಚಿವರಿಗಾಗ್ಲಿ. ಆದ್ರೆ ದಿವಸ ದಿವಸಕ್ಕೆ ಜನ ಕಡಿಮೆ ಆಕತ್ತ ಅವ್ರ ತಲೆಯಾಗಿತ್ತು. ದಿನ ದಿನ ಜನ ಹೆಚ್ಚಾಗಕತ್ತಿದ ಮೇಲೆ ಸರ್ಕಾರ ಮೊನ್ನೆ ನಿನ್ನಿನ ದಿವಸ ಸಕ್ಕರೆ ಮಂತ್ರಿ ಅವರು ಬಂದು, ನಾನು ಲೇಟ್ ಆಗಿ ಬಂದದಕ್ಕೆ ತಪ್ಪಾಗೈತಿ, ನನ್ನನ್ನು ಕ್ಷಮಾ ಮಾಡ್ರಿ, ಮತ್ತೆ ನಿಮ್ಮ ಪರವಾಗಿ ನಾನು ಯಾವತ್ತೂ ಕೆಲಸ ಮಾಡ್ತೀನಿ ಅಂತೇಳಿ 2 ದಿನ ಟೈಮ್ ಬೇಡ್ಕೊಂಡಿದ್ದಾರೆ. ಆ ಕಾರಣಕ್ಕೆ ನಾವು ಇವತ್ತಿನ ದಿವಸ ಇಡೀ ಲಕ್ಷಾನುಗಟ್ಟಲೆ ರೈತರು ರಾಜ್ಯ ಹೆದ್ದಾರಿ ಮತ್ತು ಸ್ಟೇಟ್ ಹೈವೇಗಳನ್ನು ಬಂದ್ ಮಾಡ್ಬೇಕಂತಕ್ಕಂಥದ್ದು ನಿರ್ಣಯ ತಗೊಂಡಿದ್ದೀವಿ. ಅದಕ್ಕೆ ಬೆದರಿತಕ್ಕ ಸರ್ಕಾರ ಸಚಿವರನ್ನ ಕಳಿಸಿ ನಮ್ಮನ್ನ ಸಂಧಾನಕ್ಕ ಇಲ್ಲ, ನಾವು ಏನಾದ್ರೂ ಮಾಡಿ ಬೆಲೆಯನ್ನು ನಿಗದಿ ಮಾಡ್ತೀವಿ, ನೀವು ಮುಂದಿನ ಕ್ರಮ ಕೈಗೊಳ್ಬೇಡ್ರಿ ಅಂತೇಳಿ ವಿನಂತಿ ಮಾಡ್ಕೊಂಡಾಗ 2 ದಿನ ಟೈಮ್ ಕೊಟ್ಟಿವಿ. 2 ದಿನ ಟೈಮ್ ಕೊಟ್ಟಿವಿ. ಅಕಸ್ಮಾತ್ ಏನಾದ್ರೂ ಒಂದಿನ ನಮಗ ಬೆಲೆ ನಿಗದಿ ಆಗದೆ ಹೋದ್ರೆ ಮುಂದಿನ ಹೋರಾಟ ಬಹಳ ಇದಕ್ಕಿಂತ ಉಗ್ರ ಸ್ವರೂಪವನ್ನು ತಾಳ್ತತಿ. ಮತ್ತೆ.